SRI GURUCHARITHRAE ADHYAYA ಐವತ್ತೆರಡು. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ಆ ಸಹಜ ರೀತಿಯಲ್ಲಿ ಆನಂದ ಬಾಷ್ಪಗಳನ್ನು ಸುರಿಸುತ್ತಿದ್ದ ನಾಮಾಧಾರಕನನ್ನು ಎಚ್ಚರಿಸಿ ಪ್ರೀತಿಯಿಂದ ಆಲಂಗನೆ ಮಾಡಿಕೊಂಡು ಆತನ ತಲೆ ಶರೀರವನ್ನು ಸವರಿ, ವತ್ಸ, ಶ್ರೀ ಗುರುಗಳ ಕರುಣೆಯನ್ನು ನೀನು ಸಂಪೂರ್ಣವಾಗಿ ಹೊಂದಿರುವೆ ಎನ್ನುತ್ತಿರಲು ಮತ್ತೆ ಸಮಾಧಿ ಸ್ಥಿತಿಯನ್ನು ಹೊಂದುತ್ತಿರುವ ಶಿಷ್ಯೋತ್ತಮನೊಡನೆ ಶ್ರೀ ಗುರುಕೃಪಾ ಪ್ರಸಾರದಿಂದ ಲಾಭವನ್ನು ಜನರೆಲ್ಲರೂ ಹೊಂದಬೇಕಾದರೆ ನೀನು ಮಾಮೂಲು ಸ್ಥಿತಿಯಲ್ಲಿದ್ದು ಆ ಸ್ವಾಮಿಯವರ ಲೀಲೆಗಳನ್ನು ಕೀರ್ತಿಸುತ್ತಾ ನೀನು ಶ್ರೀ ಗುರುಗಳ ಲೀಲೆಗಳನ್ನು ಕತೆಗಳನ್ನು ಕೇಳಿದ ನಾಲ್ಕು ಜನಗಳಿಗೆ ಸೇರುವಂತೆ ಮಾಡಿ ಎಲ್ಲರಿಗೂ ಒಳ್ಳೆಯದುಂಟಾಗುವಂತೆ ನೋಡಿಕೊಳ್ಳಬೇಕು. ಶ್ರೀ ಗುರುಗಳ ಕರುಣೆಯನ್ನು ಎಲ್ಲರಿಗೂ ಹಂಚಬೇಕು. ಲೋಕ ಕಲ್ಯಾಣಕ್ಕಾಗಿ ಇದನ್ನು ಉಪಯೋಗಿಸಬೇಕು, ತಿಳಿಯಿತೇ ಎನ್ನಲು ನಾಮಾಧಾರಕನು ಈ ರೀತಿ ಹೇಳಿದನು. ಸ್ವಾಮಿ, ಶ್ರೀ ಗುರುಗಳ ಕರುಣೆ ನನ್ನ ಮೇಲೆ ಉಂಟಾಗಲಿಲ್ಲವೆಂದು ಬಹಳ ವಿಧವಾಗಿ ಪ್ರಾರ್ಥನೆಗಳನ್ನು ಮಾಡಿ ಬೇಸತ್ತು ಬಳಲಿ ಮೈಮರೆತ ಸಮಯದಲ್ಲಿ ನನ್ನ ಜೀವಿತ ನೌಕೆಯು ಈ ಸಂಸಾರವೆಂಬ ಸಮುದ್ರದಲ್ಲಿ ಮುಳುಗಿ ಹೋಗಲು ಸಿದ್ಧನಾಗಿದ್ದ ಸಮಯದಲ್ಲಿ ನನಗೆ ದರ್ಶನವಿತ್ತು ಶ್ರೀ ಗುರುಗಳ ಕಥಾಮೃತವನ್ನು ಕುಡಿಸಿ ಬದುಕಿಸಿದಿರಿ. ನೀವೇ ನನ್ನ ಪಾಲಿನ ಶ್ರೀ ಗುರುಗಳು. ಕೊನೆಗೆ ಶ್ರೀ ಗುರುಗಳ ನಿಜ ದರ್ಶನವನ್ನು ಒದಗಿಸಿದಿರಿ. ನಿಮ್ಮ ಋಣವನ್ನು ಏನು ತಾನೇ ಕೊಟ್ಟು ತೀರಿಸಬಲ್ಲೆ? ನನಗೆ ಪ್ರಾಣಭಿಕ್ಷೆ ಜ್ಞಾನಭಿಕ್ಷೆ ಸಹ ಕೊಟ್ಟಿರುವಿರಿ ಎಂದು ಎಂದು ಹೊಗಳುತ್ತಿರಲು ಸಿದ್ಧಮುನಿಗಳು, ವತ್ಸ, ನನ್ನ ಮಾತನ್ನು ಕೇಳು. ನೀನು ನಿನ್ನ ಮನಸ್ಸನ್ನು ಶ್ರೀ ಗುರುಗಳ ಚರಣದ ಬಳಿ ಸಮರ್ಪಣೆ ಮಾಡಿ ಅವರು ನಡೆಸಿದ ರೀತಿ ನಡೆಯುವುದೇ ಕರ್ತವ್ಯವೆಂದು ಭಾವಿಸು. ಆಗಲೇ ನಿನಗೆ ಇಹವು ಪರವು ಎರಡೂ ಸಿದ್ಧಿಸುತ್ತದೆ ಎಂದು ಹೇಳಿ ಪಾರಾಯಣ ವಿಧಾನವನ್ನು ಬೋಧಿಸಿದರು. ಶುಚಿಯಾದ ಪ್ರದೇಶದಲ್ಲಿ ಕುಳಿತು ದೇಶ ಕಾಲಗಳ ಸ್ತೋತ್ರ ಮಾಡಿ ಶ್ರೀ ಗುರುಗಳ ಚಿತ್ರವಾಗಲಿ ಇಲ್ಲ ಶ್ರೀ ಗುರುಚರಿತ್ರೆ ಪುಸ್ತಕವಾಗಲಿ ಮಣೆಯ ಮೇಲಿಟ್ಟು ಧೂಪ ದೀಪ ನೈವೇದ್ಯಗಳನ್ನು ಸಮರ್ಪಿಸಬೇಕು. ನಂತರ ಪುಸ್ತಕವನ್ನು ಪಾರಾಯಣ ಮಾಡಬೇಕು. ಶ್ರೀ ಗುರುಗಳನ್ನು ಸ್ಮರಿಸುತ್ತಾ ಸಂಕೀರ್ತನೆಯೊಡನೆ ತನ್ನ ಸಂಕಲ್ಪವನ್ನು ಸದ್ಗುರುಗಳ ಪಾದಾರವಿಂದಗಳಿಗೆ ಸಮರ್ಪಿಸಬೇಕು. ಹೀಗೆ ಮಾಡಿದರೆ ಸಕಲ ಕಾರ್ಯಸಿದ್ಧಿಯೂ ಆಗುತ್ತದೆ. ಪಾರಾಯಣ ಸಪ್ತಾಹ ಮಾಡಿದ ಮೇಲೆ ಬ್ರಾಹ್ಮಣರಿಗೆ ಊಟ ಬಡಿಸಿದರೆ ಶಾಂತಿಯುಂಟಾಗುವುದೆಂದು ಬೋಧಿಸಿದರು. ಇಲ್ಲಿಗೆ ಐವತ್ತೆರಡನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.